ಹಾಯ್, ನಮಸ್ತೆ ಎಲ್ಲರಿಗೂ. Vinu ಕುಟುಂಬದ ನನ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ಇದು ಶನಿವಾರದ vlog. ನಾಳೆ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಅಮ್ಮನ ಮನೆಗೆ ಪಿತೃಪಕ್ಷ ಆಚರಿಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಮ್ಮ ಒಬ್ಬರೇ, ಸೊ ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಒಬ್ಬರೇ ಮಾಡಬೇಕು. ಸೊ ಹಾಗಾಗಿ ಇವತ್ತಿನ ದಿನವೇ ಹೊರಡ್ತಾ ಇದ್ದೀನಿ. ಬೇಗ ಹೊರಡಬೇಕು ಅಂತ ಟ್ರೈ ಮಾಡಿದೆ, ಬಟ್ ಹೋದರೆ ಒಂದು 3 days ಆಗೋದ್ರಿಂದ ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಹೋಗಬೇಕು. ಸೊ ಹಾಗಾಗಿ ಇಷ್ಟೊತ್ತಾಗೋಯ್ತು. ಅಮ್ಮ ಹೇಳಿದರು ಫಸ್ಟೇ ಬೇಗ ಬಾ ಅಂತ, ಬಟ್ ಆದ್ರೂ ಟೈಮ್ 12 ಗಂಟೆ, 12 ಗಂಟೆ ಆಗೋಯ್ತು. ಸೊ ನನ್ನ ದೊಡ್ಡ ಮಗಳು ಮತ್ತು ಸ್ಕೂಲಿಗೆ ಹೋಗಿದ್ದಾಳೆ, ಅವಳಿಗೆ ಫುಲ್ ಕ್ಲಾಸ್ ಇದೆ. ಆ್ಯಂಡ್ ಹಸ್ಬೆಂಡ್ಗೆ ವರ್ಕ್ ಇದೆ, ಅವರು ಹೊರಗಡೆ ಹೋಗಿದ್ದಾರೆ. ಅವರಿಬ್ಬರು ಒಟ್ಟಿಗೆ ಈವ್ನಿಂಗ್ ಬರ್ತಾರೆ. ಆ್ಯಂಡ್ ನಾನು ನನ್ನ ಚಿಕ್ಕ ಮಗಳು ಈಗ ಹೊರಟಿದ್ದೀವಿ ಅಮ್ಮನ ಮನೆಗೆ. ಬನ್ನಿ ನಮ್ಮ ಅಮ್ಮನ ಮನೆಗೆ ಹೋಗೋಣ. ಯೂಶ್ವಲಿ ನಾನು ಒಬ್ಬಳೇ ಹೋಗೋದಾದರೆ ಹಾಫ್ ಆನ್ ಅವರಲ್ಲಿ ಅಮ್ಮನ ಮನೆ ತಲುಪ್ತೀನಿ. ಬಟ್ ಮಗಳಿರೋದ್ರಿಂದ ಅವಳನ್ನ ಮಾತಾಡಿಸ್ಕೊಂಡು, ನಿದ್ರೆ ಮಾಡಬೇಡ ಚಿನ್ನಿ ಅಂತ ಹೇಳ್ಕೊಂಡು ಮಾತಾಡ್ತಾ ಮಾತಾಡ್ತಾ ಕರ್ಕೊಂಡು ಹೋಗೋದಕ್ಕೆ ಒಂದು 40 to 45 minutes ಆಗುತ್ತೆ. ಆಲ್ರೆಡಿ ಅರ್ಧ ದಾರಿನಲ್ಲಿ ಇದ್ದೀವಿ. ಆ್ಯಂಡ್ ನಮ್ಮ ಅಮ್ಮನ ಮನೆಗೆ ಹೋಗೋದು ಒಂದು ಖುಷಿ ಆದರೆ, ಅಮ್ಮನ ಮನೆಗೆ ಹೋಗೋ ದಾರಿನಲ್ಲಿ ಈ ಸೀನ್ರಿ ನೋಡ್ಕೊಂಡು ಹೋಗೋದಿದೆಯಲ್ಲ, ಅದು ಇನ್ನೂ ಒಂದು ಖುಷಿ. KRS back water ಇದೇ ದಾರಿನಲ್ಲಿ ಅಮ್ಮನ ಮನೆಗೆ ಹೋಗ್ತೀವಿ, ಅಮ್ಮನ ಮನೆಯಿಂದ ಬರ್ತೀವಿ. ಸೊ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಏನೋ ಒಂಥರ ಖುಷಿ, ಆ ಕಡೆ ಈ ಕಡೆ ಹೊಳೆ ನೋಡಿಕೊಂಡು ಹೋಗೋದು ಇನ್ನೂ ತುಂಬ ಖುಷಿ ಸಿಗತ್ತೆ.
ಉಂಗುರದ್ದು.
ತಾತ.
ಯಾರು ಕರ್ಕೊ ಬಂದಿದ್ದೆ?
ನಾವು ಹೋದ 5 ಮಿನಿಟ್ಸಿಗೆ ಅತ್ತೆನೂ ಬಂದರು. ಅವ್ರು ಬರ್ತಿದ್ದಾಗೆ ಮೊಮ್ಮಗಳಿಗೆ ಊಟ ಮಾಡಿಸೋ ಡ್ಯೂಟಿ. ಅವಳು ಊಟ ಮಾಡದೆ ಅವ್ರನ್ನ ಸತಾಯಿಸ್ಕೊಂಡು ಊಟ ಮಾಡಿದ್ಲು. ನಾವು ಹೋಗೋತ್ತಿಗೆ ಅಮ್ಮ ಎಲ್ಲ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿದರು. ಕ್ಲೀನ್ ಮಾಡಿ ಆಲ್ರೆಡಿ 2 ಟೈಮ್ಸ್ ಕಾಲುವೆಗೆ ಹೋಗಿ ಬಟ್ಟೆ ಕೂಡ ವಾಶ್ ಮಾಡ್ಕೊಬಂದರು. ಹಿಂದೆ ಅಡುಗೆ ಮಾಡೋದಕ್ಕೆ ಅಂತೆಲ್ಲ ಕೊಟ್ಟಿಗೆ ಎಲ್ಲ ತಾರಿಸಿ ಎಲ್ಲ ಕಂಪ್ಲೀಟ್ ಮನೆ ಎಲ್ಲ ರೆಡಿ ಮಾಡಿದರು. ನನ್ನ ತಮ್ಮ ಬ್ಯಾಂಗ್ಳೂರಿಂದ ಬಂದಿದ್ದ, ಸೊ ಅವನು ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದ. ಆ್ಯಂಡ್ ನಾನು ಹೋಗಿ ತರಕಾರಿ ಎಲ್ಲ ತಂದಿದ್ರು ಅಪ್ಪ, ತರಕಾರಿನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ನೆಕ್ಸ್ಟ್ ಡೇಗೆ ಎಷ್ಟೇ ಜನ ಇದ್ದರು, ಎಷ್ಟೇ ಟೈಮ್ ಇದ್ದರೂ ಕೆಲಸ ತುಂಬ ಇರುತ್ತೆ. ಸೊ ಹಾಗಾಗಿ ಟೈಮ್ ಸಾಕಾಗೋದೇ ಇಲ್ಲ. ಸೊ ಎಷ್ಟು ಆಗುತ್ತೋ ಅಷ್ಟು ಹಿಂದಿನ ದಿನವೇ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ತರಕಾರಿ ಎಲ್ಲ ಬಟ್ಟೆ ಮೇಲೆ ಮತ್ತು ಚೀಲದ ಮೇಲೆ ಹಾರಾಕ್ತೆ. ಮೇಯ್ನಾಗಿ ಹಿಂದಿನ ದಿನ ನಮಗೆ ಏನು ಕೆಲಸ ಬೀಳುತ್ತೆ ಅಂದರೆ ಸಿಕ್ಕಿನುಂಡೆ ಅಂತ ಮಾಡ್ತೀವಿ. ಆ ಸಿಕ್ಕಿನುಂಡೆನ ಬೇಯಿಸ್ಕೊಳ್ಳೋದು. ಅದು ಬೇಯಿಸೋ ಇಟ್ಕೊಂಡ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದ ಹಾಗೆ. ಸೊ ಅದನ್ನು ರೆಡಿ ಮಾಡ್ಕೋಬೇಕು. ಅದೇ ಹಿಂದಿನ ದಿನದ್ದು ಮೇಯ್ನ್ ಕೆಲಸ. ಅಪ್ಪ ಸೊಪ್ಪೆಲ್ಲ ತಂದಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅಷ್ಟರಲ್ಲಿ ಅಮ್ಮ ನೀರು ಕೂಡ ಕಾಯಿಸಿದ್ರು. ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಸ್ನಾನ ಮಾಡಿಕೊಂಡೆ, ಅದು ದೇವರಿಗೆ ಎಡೆ ಮಾಡೋದ್ರಿಂದ ಎಲ್ಲ ಸ್ನಾನ ಮಾಡಿಕೊಂಡೆ ಪ್ರೊಸೀಜರ್ ಮಾಡಬೇಕು ಅಂತ ಹೇಳಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಅಮ್ಮ ಮತ್ತು ಅತ್ತೆ ಕಾಯೆಲ್ಲ ಇಟ್ಕೊಳ್ಳೋದಕ್ಕೆ ಶುರು ಮಾಡಿದರು. ಈ ಮೇಯ್ನಾಗಿ ಕಾಯಿ ತುರ್ಕೊಳ್ಳೋದು ಇನ್ನೂ ಒಂದು ದೊಡ್ಡ ಕೆಲಸ. ಸ್ವಲ್ಪ ನಾವು ಲಾರ್ಜ್ ಕ್ವಾಂಟಿಟಿಲಿ ಮಾಡೋದ್ರಿಂದ ಕಾಯಿ ತುರಿಯೋದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗಾಗಿ ಕಾಯಿನ ಒಡ್ಕೊಂಡು ಕಾಯಿ ತುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪಕ್ಕದ ಮನೆ ಆಂಟಿ, ಇವರು ನಮ್ಮ ಪಕ್ಕದ ಮನೆ ಆಂಟಿ ರೇಖಾ ಆಂಟಿ ಅಂತ, ಅವರು ಕೂಡ ಬಂದು ಹೆಲ್ಪ್ ಮಾಡಿದ್ರು. ಇಲ್ಲಿ ಊರಲ್ಲಿ ನಾವು ಏನಂದರೆ ನಮ್ಮ ಮನೆ ದೇವ್ರು ಬಂದು ಶಂಭುಲಿಂಗೇಶ್ವರ. ಸೊ ಶಂಭುಲಿಂಗೇಶ್ವರ ಮನೆ ದೇವರು ಯಾರ್ಯಾರು ಇರ್ತಾರೋ ಅವ್ರ ಮನೆಗಳಲ್ಲಿ, ಅವ್ರ ಫ್ಯಾಮಿಲಿಗಳಲ್ಲಿ ಈ ಹಬ್ಬನ ಮಹಾಲಯ ಅಮಾವಾಸ್ಯೆ ದಿನವೇ ಮಾಡ್ತೀವಿ. ಬೇರೆ ಮನೆಗಳಲ್ಲಿ ಅವರು ಬೇರೆ ಬೇರೆ ದಿನ ಮಾಡ್ತಾರೆ. ಹಾಗಾಗಿ ಒಂದು ಊರಲ್ಲಿ ಇದು ಆಲ್ಮೋಸ್ಟ್ ಈಗ ನಮ್ಮೂರಲ್ಲಿ 12 ಫ್ಯಾಮಿಲೀಸು ಒಂದು ದಿನ ಈ ಹಬ್ಬನ ಮಾಡ್ತೀವಿ. ಹಾಗಾಗಿ ಪಕ್ಕದ ಮನೆಯವರು ಕೂಡ ಬಂದು ಹೆಲ್ಪೆಲ್ಲ ಮಾಡಿಕೊಡ್ತಾರೆ. ಬೇಗ ಬೇಗ ಕಾಯೆಲ್ಲ ತುರ್ಕೊಂಡ್ವಿ. ನಾವಿಲ್ಲಿ 20 ಕಾಯಿನ ಒಡ್ಕೊಂಡು ಎಲ್ಲನೂ ತುರಿದು ಇಟ್ಕೊಂಡ್ವಿ. ಆ್ಯಂಡ್ ಆ ಕಾಯಿ ತುರಿವಾಗಲೂ ಅಷ್ಟೇ, ಅದು ಎಲ್ಲ ಪೀಸ್ ಪೀಸ್ ಆಗಿ ಬೀಳಬಾರ್ದು, ಕಂಪ್ಲೀಟ್ ತುರಿನೇ ಬೀಳಬೇಕು. ಏಕೆಂದರೆ ನಾವು ಇದನ್ನು ಡೈರೆಕ್ಟು ಪಾಕಕ್ಕೆ ಹಾಕಿ ಬೇಯಿಸ್ತೀವಿ, ಮಧ್ಯ ಅದನ್ನು ರುಬ್ಬೋದು ಏನೂ ಮಾಡೋದಿಲ್ಲ. ಹಾಗಾಗಿ ತುರಿನೇ ಬೀಳಬೇಕು, ಕಾಯಿ ಪೀಸಸ್ ಬೀಳಬಾರ್ದು. ಮತ್ತು ಲಾಸ್ಟಲ್ಲಿ ಕಂಟದ್ದು ಅದೆಲ್ಲ ಬ್ರೌನ್ ಕಲರ್ದೆಲ್ಲ ಜಾಸ್ತಿ ತುರಿಬಾರ್ದು. ಸಿಂಪಲ್ಲಾಗಿ ಅದೆಲ್ಲ ಬರ್ದೇ ಇರೋ ಥರ, ಜಾಸ್ತಿ ಬ್ರೌನ್ ಕಲರ್ ಬೀಳದೆ ಇರೋ ಥರ ಕಾಯಿನ ತುರ್ಕೊಳ್ಬೇಕು. ಕಾಯಿನೆಲ್ಲ ತುರಿದಿಟ್ಕೊಂಡ್ವಿ. ತುರಿದಿಟ್ಕೊಂಡು ಈಗ ನೆಕ್ಸ್ಟು ಪಾಕ ಮಾಡ್ಕೋಬೇಕು. ಸೊ ಪಾಕ ಮಾಡ್ಕೊಳ್ಳೋದಕ್ಕೆ ಅಜ್ಜಿ ಬರ್ತಾರೆ. ನಮ್ಮ ಅಜ್ಜಿ ಅವರು ಎಕ್ಸ್ಪರ್ಟ್ ಇದರಲ್ಲಿ, ಹಾಗಾಗಿ ಅವರು ಬಂದು ಪಾಕ ಮಾಡ್ಕೊಳ್ತಾರೆ. ಅವ್ರು ಇಲ್ಲ ಅಂದರೆ ಅಪ್ಪ ಮಾಡ್ತಾರೆ. ಈಗ ಅಜ್ಜಿಗೆ ವೆಯ್ಟಿಂಗು. 20 ಕಾಯಿಗೆ 20 ಅಚ್ಚು ಬೆಲ್ಲನ ಹಾಕೋಬೇಕು.
5 10 ಇಲ್ಲ ಹತ್ತವೆ ಅಲ್ಲತ್ತವ 26.
3.
ಅಚ್ಚು ಬೆಲ್ಲನ ತೊಗೊಂಡಿದ್ದೀವಿ. ಆ ಅಚ್ಚು ಬೆಲ್ಲನ ಫಸ್ಟು ಒಂದು ದೊಡ್ಡ ಪಾತ್ರೆಗೆ ಅದನ್ನು ಪೀಸ್ ಮಾಡಿ ಇಟ್ಕೊಂಡು
ಎಷ್ಟಿರೋದು ನೋಡ್ತೇನೆ.
ಕುಡಿಯೋಣ ಬರ್ತಾವೆ.
ಅದಕ್ಕೆ 2 ಲೀಟ್ರು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ನೀರನ್ನ ಆ್ಯಡ್ ಮಾಡಬಾರ್ದು, ಏಕೆಂದರೆ ಇದರಲ್ಲಿ ಒಂದು ಮೆಜರ್ಮೆಂಟು ಹೆಚ್ಚು ಕಮ್ಮಿ ಆದ್ರೂ ಅದು ಪಾಕ ಸರಿಗೆ ಬರೋದಿಲ್ಲ ಅಂತ ಹೇಳಿ 20 ಕಾಯಿ 20 ಅಚ್ಚು ಬೆಲ್ಲ, ಅದಕ್ಕೆ 2 ಲೀಟ್ರಷ್ಟು ನೀರು.
20 ಕಾಯಿಗೆ 20 ಅಚ್ಚು ಬೆಲ್ಲವಾ?
ಫಸ್ಟು 1.5 ಲೀಟ್ರು ಡೈರೆಕ್ಟಾಗಿ ಹಾಕ್ಕೊಂಡ್ರು ಅಜ್ಜಿ. ಅದಾದಮೇಲೆ ಇನ್ನು ಅರ್ಧ ಲೀಟ್ರಷ್ಟು ನೀರನ್ನ ಈ ರೀತಿ ಅದು ಪಾತ್ರೆನೆಲ್ಲ ಇದು ಮಾಡ್ಕೊಂಡು ಹಾಕ್ಕೊಳ್ತಿದ್ದಾರೆ.
20 ಬೆಲ್ಲಕ್ಕೆ, 20 ಕಾಯಿಗೆ 20 ಅಚ್ಚು ಬೆಲ್ಲಕ್ಕೆ 1.5 ಲೀಟ್ರ್ ನೀರು.
20.
ಹ್ಞೂ.
2 ಲೀಟ್ರು.
ನೀರು ಕುಡಿ.
ಫಸ್ಟಿಗೆ ಸ್ವಲ್ಪ ಬೆಲ್ಲದಲ್ಲಿ ಏನಾದರೂ ಕಸ ಇರುತ್ತೆ ಅಂತ ಹೇಳಿಬಿಟ್ಟು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಅದನ್ನ ಕಂಪ್ಲೀಟ್ ಬೆಲ್ಲನ ಕರಗಿಸ್ಕೊಂಡು ಶೋಧಿಸ್ಕೊಳ್ಬೇಕು.
ಅದರಲ್ಲಿ ಕರ್ಸ.
ಅಮ್ಮ ಎಲ್ಲ ಒಲೆ ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಒಲೆ ಹಚ್ಕೊಂಡು ಬೆಲ್ಲ ಬೆಲ್ಲ ಕರ್ಗಕ್ಕೆ
ಅದೇ ಚಂಬು.
1.5.
ಅಂತ ಇಟ್ಕೊಳ್ತಾ ಇದ್ದೀವಿ. ಅಜ್ಜಿ ಕೇಳ್ತಾಯಿದ್ರು ಯಾಕೆ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದೀಯ ಅಂತ, ಯಾಕೆಂದರೆ ಇದೇ ಫಸ್ಟ್ ಟೈಮು.
ಕಾಡ್ಕೊಂಬಂಗಿ ಚೀಲ ತುಂಬಿಟ್ಟು ಒಲೆಗೆ ಹಾಕ್ಬೇಡಿ.
ಸೊ ಅದಕ್ಕೆ
ಸಾಕಷ್ಟೆಯಾ? ಬಂತಾರತ್ತ ಬಂದಾರತ್ತ.
ಅದೇ ಅವಳು ಫೋಟೋ ತಗೊಳಕ್ಕೆ, ನೋಡ್ಕೊಳಕ್ಕೆ ಅಂತ
ನೀನು ಮಾಡೋದೆಲ್ಲ ನೀವೇ, ನಾನು ಮೊಬೈಲ್ಗೆ ಜನಗಳಿಗೋಸ್ಕರ ಹಾಕ್ತಾಯಿದ್ದೀನಿ.
ಜನಗಳಿಗೆ.
ತೋರ್ಸಕ್ಕೆ, ವಿಡಿಯೋ ಮಾಡ್ಕೊಳಕ್ಕೆ ವಿಡಿಯೋವ.
ನೋಡ್ಲಿ ಎಲ್ಲ, ಇಲ್ಲ ಅದೇನು ಸಿಕ್ಕಿನುಂಡೆ ಮಾಡೋದು ನೋಡ್ಕೊಳ್ಳಿ ಅಂತ.
ಅದು ಬೆಲ್ಲ ಎಲ್ಲ ಕಂಪ್ಲೀಟ್ ಕರಗಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಈ ರೀತಿ ಪಾಕನ ಚೆಕ್ ಮಾಡ್ತಿದ್ದಾರೆ. ಅದು ಜಸ್ಟ್ ಅಂಟಬೇಕು. ಬೆಲ್ಲ ಅದು ಕುದ್ದಿ ಬಂದು ಅಂಟೋದಕ್ಕೆ ಶುರು ಆದಾಗ, ಸ್ವಲ್ಪ ಅಂಟೋದಕ್ಕೆ ಶುರು ಆದಾಗಲೇ ನಾವೇನು ತುರಿದಿಟ್ಕೊಂಡಿದ್ವಿ ಅಲ್ವಾ 20 ಕಾಯಿನ, ಆ 20 ಕಾಯ್ದಷ್ಟು ಕಂಪ್ಲೀಟ್ ತುರಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇನ್ನೊಬ್ರು ಹೆಲ್ಪ್ ತೊಗೊಂಡು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೆದ್ಕೋಬೇಕು. ಕೆದ್ಕೊಂಡು ಅದು ಕೂಡ ಆ ಬೆಲ್ಲದ ನೀರಲ್ಲಿ ಕಂಪ್ಲೀಟಾಗಿ ಮುಳುಗಬೇಕು. ಆ ಕಾಯಿ ಪೂರ್ತಿ ಮುಳುಗಿದ ಮೇಲೆ ಅದು ಕೂಡ ಚೆನ್ನಾಗಿ ಕುದಿಬೇಕು. ಕುದಿ ಬರೋವರೆಗೂ ಕೈ ಆಡಿಸ್ಬೇಕು. ಏನಂದರೆ ಕೈ ಆಡಿಸೋದು ನಿಲ್ಲಿಸಬಾರ್ದು. ಕೈ ಆಡಿಸೋದು ನಿಲ್ಲಿಸಿದ್ರೆ ತಳ ಹಿಡಿದ್ಬಿಡುತ್ತೆ. ಸೊ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಒಬ್ಬರಿಗೆ ಮಾಡೋದಕ್ಕೆ ಅದು ನಾವು ಲಾರ್ಜ್ ಕ್ವಾಂಟಿಟಿ ಮಾಡೋದ್ರಿಂದ ಒಬ್ಬರಿಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಕೂಡ ತಿರುವು ಕೊಡ್ತಾ ಇದ್ದೆ. ಅದು ಚೆನ್ನಾಗಿ ಕುದಿ ಬಂದು ಇನ್ನೂ ಸ್ವಲ್ಪ ಅಂಟು, ಅದು ಕಾಯೆಲ್ಲ ಅದರದ್ದು ನೀರು ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡು ಅದು ಕೂಡ ಕುದಿಯೋದಕ್ಕೆ ಸ್ಟಾರ್ಟಾಗಿ ಅದು ಇನ್ನೂ ಸ್ವಲ್ಪ ಅಂಟು ಚೆನ್ನಾಗಿ ಅಂಟುವಾಗ ಇಲ್ಲಿ ಬಿಳಿ ಎಳ್ಳನ್ನು ಹುರಿದು ಪುಡಿ ಮಾಡಿ ಮಿಕ್ಸಿನಲ್ಲೇ ಪುಡಿ ಮಾಡಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಟಿದ್ರು. ಇಲ್ಲಿ 2 ಸೇರಷ್ಟು ಎಳ್ಳನ್ನು ಪುಡಿ ಮಾಡಿ ಇಟ್ಟಿದ್ರು. ಆದರೆ ಇಲ್ಲಿ ಹಾಕೋಬೇಕು, ಹಾಕ್ಕೊಂಡು ಅಲ್ಲಿ ಕ್ವಾಂಟಿಟಿ ನೋಡ್ಕೊಳ್ಬೇಕು. ಫುಲ್ ಕಂಪ್ಲೀಟ್ 2 ಸೇರನ್ನು ನಾವಿಲ್ಲಿ ಹಾಕಲಿಲ್ಲ. ಅಜ್ಜಿ ಹೇಳ್ತಾ ಇದ್ರು ಬೆಲ್ಲ ಅಷ್ಟು ಗಟ್ಟಿ ಇರಲಿಲ್ಲ, ಹಾಗಾಗಿ ಪಾಕ ಕಡಿಮೆ ಬಂತು ಅಂತ. ಹಾಗಾಗಿ ನಾವು ಎಲ್ಲನೂ ಏನು ಪೌಡರ್ ಮಾಡಿಸಿದ್ವಿ ಅದೆಲ್ಲ ಸ್ವಲ್ಪ ಉಳಿಸ್ಕೊಂಡ್ವಿ. 1.5 ಸೇರಷ್ಟು ಎಳ್ಳು ಪುಡಿನ ಹಾಕ್ಕೊಂಡ್ವಿ. ಅದಾದಮೇಲೆ ಅದು ಸ್ವಲ್ಪ ಕಂಪ್ಲೀಟ್ ಚೆನ್ನಾಗಿ ತಿರುಗ್ಕೊಂಡ್ಮೇಲೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಅಕ್ಕಿ ಹಿಟ್ಟಿಗೆ ಏನೇನು ಹಾಕಿದ್ವಿ ಅಂದರೆ ಅಕ್ಕಿನ ಹುರಿದು ಪುಡಿ ಮಾಡಿ ಅದಕ್ಕೆ ಕಡಲೆ ಹುರ್ಗಡ್ಲೆನೂ ಹಾಕಿ ಬೆರೆಸಿ ಜೊತೆಗೆ ಏಲಕ್ಕಿ ಕಾಯಿನ ಹಾಕಿ ಮೂರನ್ನು ಮಿಲ್ ಮಾಡಿಸ್ಕೊಂಡು ಬಂದಿಟ್ಟಿದ್ವಿ. ಕಂಪ್ಲೀಟ್ ಅದು ನೈಸ್ ಪೌಡರ್ ಆಗಬೇಕು, ಹಾಗಾಗಿ ಮಿಲ್ನಲ್ಲೇ ಪೌಡರ್ ಮಾಡಿಸಿಟ್ಕೊಂಡು ಅದು ಕಂಪ್ಲೀಟ್ ಒಂದು 2 ಮಿನಿಟ್ಸ್ ಬೇಯಬೇಕು ಕಡಿಮೆ ಊರಿನಲ್ಲಿ, ತಳ ಹಿಡಿಬಾರ್ದು. ಕಂಪ್ಲೀಟ್ ಚೆನ್ನಾಗಿ ಅದನ್ನು ಕೈಯಾಡಿಸ್ಬೇಕು. ನನಗೆ ಅಜ್ಜಿಗೆ ಎಲ್ರಿಗೂ ಸುಸ್ತಾಯಿತು. ಅಪ್ಪ ಬಂದು ಮಿಕ್ಸ್ ಮಾಡಿಕೊಟ್ರು. ಅದನ್ನು ಸ್ವಲ್ಪ ಒಂದು 5 ಮಿನಿಟ್ಸ್ ಮುಚ್ಚಿಟ್ಬಿಟ್ಟು ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ಒಂದು ಕಡೆ ಉಂಡೆ ಮಾಡಿ ಇಟ್ಕೊಳ್ತಿದ್ದಾರೆ, ಈ ಕಡೆ ಅಪ್ಪ ಆಲ್ರೆಡಿ ಬೇಯಿಸೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಪ್ರತಿ ವರ್ಷವೂ ಹೀಗೇನೆ ಅಪ್ಪನೇ ಬೇಯಿಸೋದು, ಏಕೆಂದರೆ ಅಪ್ಪ ಅಡುಗೆ ಭಟ್ರು, ಮದುವೆನಲ್ಲಿ ಅಡುಗೆ ಭಟ್ರು. ಸೊ ನಮ್ಮ ಈ ಹಬ್ಬದಲ್ಲಿ ನಾವು ಜಾಸ್ತಿ ಅಡುಗೆ ಮಾಡೋದ್ರಿಂದ ಅಪ್ಪನೇ ಅಡುಗೆ ಮಾಡೋದು ಪ್ರತಿ ವರ್ಷವೂ. ಆ್ಯಂಡ್ ಸಿಕ್ಕಿನುಂಡೆ ಇಷ್ಟು ವರ್ಷ ಅಜ್ಜಿ ಬೇಯಿಸ್ತಿದ್ರು. 1-2-3 ಇಯರ್ಸಿಂದ ಅಜ್ಜಿ ಸ್ವಲ್ಪ ಹೆಲ್ತ್ ಇರೋದ್ರಿಂದ ಅಪ್ಪನೇ ಬೇಯಿಸ್ತಾರೆ. ಇಲ್ಲಿ ಸಿಕ್ಕಿನುಂಡೆ ಉಂಡೆಗಳನ್ನ ನಾವು ಹಚ್ತಿರೋದು. ಅದಕ್ಕೆ ಸ್ಲರಿಗೆ ಏನೇನು ಹಾಕ್ಕೊಂಡಿದ್ದೀವಿ ಅಂದರೆ ಅಕ್ಕಿ ಹಿಟ್ಟು ಪ್ಲೈನ್ ಮನೆಯಲ್ಲಿ ಮಾಡಿರ್ತೀವಲ್ಲ ಅಕ್ಕಿ ಹಿಟ್ಟು ಅದು, ಪ್ಲಸ್ ಉದ್ದಿನ ಬೇಳೆನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನು ಕೂಡ ಮಿಲ್ ಮಾಡಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ರು ಅಮ್ಮ. ಅದನ್ನು ಮತ್ತು ಅಕ್ಕಿ ಹಿಟ್ಟು ಪ್ಲಸ್ ಅರಿಶಿನ ಪುಡಿ ಮೂರನ್ನು ಮಿಕ್ಸ್ ಮಾಡಿ ಈ ರೀತಿ ಗಟ್ಟಿ ಸ್ಲರಿ ಮಾಡಿಕೊಂಡು ಅದಕ್ಕೆ ಈ ರೀತಿ ಅಜ್ಜಿ ಅಜ್ಜಿ ಬಿಡಬೇಕು. ಇನ್ನೊಂದೇನೆಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಉದ್ದಿನ ಕಾಳನ್ನು ನೆನೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನೆನೆ ಹಾಕ್ಬಿಟ್ಟು ಅದನ್ನು ಮಿಕ್ಸಿನಲ್ಲಿ ರುಬ್ಬಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಮತ್ತು ಅರಿಶಿಣನ ಮಿಕ್ಸ್ ಮಾಡಿಕೊಂಡು ಇದನ್ನು ಸಿಕ್ಕಿನುಂಡೆ ಉಂಡೆಗಳನ್ನ ಅಜ್ಜಿ ಅಜ್ಜಿ ಬಿಡ್ತಾರೆ. ಆ ರೀತಿನೂ ಮಾಡ್ಬೋದು, ಇಲ್ಲ ಈ ರೀತಿ ಪೌಡರ್ ಮಾಡಿಸಿಟ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಕೂಡ ಅಪ್ಪಂಗೆ ಹೆಲ್ಪ್ ಮಾಡಿದೆ, ಏಕೆಂದರೆ ಒಬ್ಬರೇ ಮಾಡೋಕ್ಕಾಗಲ್ಲ. ಸೊ ಇಬ್ಬರು ಸೇರಿಕೊಂಡು ಬೇಗ ಬೇಗ ಬೇಯಿಸಿದ್ವಿ. ಊಟದ ಟೈಮ್ಗೆ ಎಲ್ಲ ಮುಗಿಸಿ ಊಟ ಮಾಡಿ ಬೇಗ ಮಲ್ಕೊಂಡ್ವಿ, ಏಕೆಂದರೆ ನೆಕ್ಸ್ಟ್ ಡೇ ಬೇಗ ಏಳಬೇಕಿತ್ತು, ತುಂಬ ಕೆಲಸ ಇತ್ತು. ನಾಳೆ ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you, ಮತ್ತೆ ಸಿಗೋಣ.